ಏನು ಯಜಮಾನ್ರೆ ನಿಮ್ಮ ಹೆಸರು?
ಮಂಜುನಾಥ
ಮಂಜುನಾಥ್. ಯಾವ ಊರು?
ದೊಡ್ಡ ಸಭೆನಡಿ ದೊಡ್ಡ ಸಭೆನಡಿ
ಹಾಂ, ದೊಡ್ಡ ಸಭೆನಹಳ್ಳಿ. ಎಷ್ಟೆಲ್ಲ ಹಾಕಿದೆ ಇದು?
ಈ ಕಡೆ ಮಾಡಿದ್ದೆ.
ಕಡೆನಾ?
ಹ್ಞೂ ಹ್ಞೂ ಐದೂವರೆ.
ಎರಡು ಕಡೆ. ಎಷ್ಟು ಹೇಳಿದಾರೆ ವ್ಯಾಪಾರ? ಐದೂವರೆ.
ಹ್ಞೂ
ಎಲ್ಲಿ ತಂದಿದ್ದೀವೋ ಇಷ್ಟು ದೊಡ್ಡದಿದೆ?
ಶ್ರೀರಂಗಪಟ್ಟಣ ಹತ್ರ.
ಶ್ರೀರಂಗಪಟ್ಟಣ, ಮಂಡ್ಯ.
ಹ್ಞೂ ಹ್ಞೂ
ಮಂಡ್ಯ ಶ್ರೀರಂಗಪಟ್ಟಣ. ಬೇಕೇ ಬೇಕಾ ದೊಡ್ಡ ದೊಡ್ಡ ಎತ್ತುಗಳು?
ಬೇಕೇ ಬೇಕು.
ಇದ್ದೇ ಇರುತ್ತೆ ಎನಿ ಟೈಮ್.
ಹ್ಞೂ ಮೂರು ಜೊತೆ.
ಎಷ್ಟು ಜೊತೆ ಹಾಕಿದ್ರೆ ಈ ಸತಿ? ಮೂರು ಜೊತೆ.
ಹ್ಞೂ ಏನೂ ಪರವಾಗಿಲ್ಲ,
ಪರವಾಗಿಲ್ಲ ವ್ಯಾಪಾರ ಈ ಸತಿ? ಹಾಂ, ಜನ ಕಮ್ಮಿ, ದನಗಳು ಸೇರಿದೆ.
ಜನ ಕಮ್ಮಿ, ಒಂದು ಜೆ ಸೇರಿದೆ.
ಆದರೆ ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಏನು ಇವತ್ತು ಲಾಸ್ಟ್ ಆಗ್ಬೋದೇನೋ,
ಇವತ್ತು ಲಾಸ್ಟಾ? ಎಷ್ಟು ಜೊತೆ ವ್ಯಾಪಾರ ಮಾಡಿದ್ದೀರಾ?
ನಾವಿನ್ನೂ ಯಾವ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಇನ್ನು.
ಹ್ಞೂ ಕೇಳ್ತಾರೆ ಗೊತ್ತು, ವ್ಯಾಪಾರ ಇಲ್ಲ.
ಕೇಳ್ತಾರೆ ಹೋಗ್ತಾರೆ, ಇನ್ನೂ ಕುದುರೆಯಲ್ಲಿ ವ್ಯಾಪಾರ. ಇನ್ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವಿದೇ ಒಂದೇ ಜಾತ್ರೆಯಲ್ಲಿ.
ಸಪ್ಪಳಮ್ಮ ಒಂದೇನಾ? ಬೇರೆ ಯಾವ ಜಾತ್ರೆಗೆ ಹೋಗಲ್ಲ? ಮನೆ ಹತ್ರ ಬಂದರೆ ಕೊಡ್ತೀರಾ ವ್ಯಾಪಾರ?
ಹ್ಞೂ ಮನೆ ತಗೊಂಬಂದ್ರೆ ಕೊಡು.
ಮನೆ ಹತ್ರನೇ ವ್ಯಾಪಾರ ಮಾಡ್ತೀರಾ?
ಹ್ಞೂ
ಫೋನ್ ನಂಬರ್ ಇದೆ ನಿಮ್ಮದು?
ಹ್ಞೂ nine eight double four
ಹೇಳಿ. Nine eight double four
nine eight seven one eight five one seven.
seven one eight five one seven. ಕಾಯಶಿರೋರು phone ಮಾಡ್ತಾರೆ.
ಹ್ಞೂ ಹ್ಞೂ ಕೆಲಸಕ್ಕೂ ಆಗುತ್ತೆ.
ಕೆಲಸಕ್ಕೂ ಆಗುತ್ತಾ ಇದು? ಸುಕ್ಕ ದೊಡ್ಡ ದೊಡ್ಡದು ದನಗಳು.
ಹಾಂ ಹ್ಞೂ ಹಸುಗಳು ನಾಟಿ ಹಸ ಇಲ್ಲ ನೋಡಿ, ಅವು ಮಾತ್ರ ಇರೋದು.
ಹಸುಗಳಿದೆಯಾ ನಿಮ್ಮ ಮನೇಲಿ? ನಾಟಿ ಹಸು ಇಲ್ಲ. ಕರುಗಳು, ಹೆಣ್ಣು ಕರುಗಳು.
ಹ್ಞೂ ಬರೋದು.
ಇವು ನಿಮ್ಮವೇನಾ?
ಹ್ಞೂ
ಇವು ಎಷ್ಟೆಲ್ಲ ಹಾಕಿದೆ?
ನಾಲ್ಕು.
ನಾಲ್ಕಲ್ಲ?
ಹ್ಞೂ
ಇವು ಕೆಲಸಕ್ಕೆ.
ಹ್ಞೂ ಕೆಲಸಕ್ಕೆ.
ಇವು ಚೆನ್ನಾಗಿದೆ ಜೋಡಿ.
ಹ್ಞೂ ಈ ಚುಂಚನಕಟ್ಟೆಯಲ್ಲಿ ತಂದು
ಚುಂಚನಕಟ್ಟೆನಾ? ಎಷ್ಟು ಹೇಳಿದ್ರೆ ವ್ಯಾಪಾರ ಇದು?
ನೀವು ಒಂದು ಎಂಬತ್ತು ಹೇಳ್ತಾ ಇದ್ದೀರಿ.
ಒಂದು ಎಂಬತ್ತು. ಏನೇನು ಕೊಡ್ತೀರಾ ತಿಂಡಿ?
ಈ ಜೋಳ ಬೂಸ, ರವೆ ಬೂಸ, ಜೋಳ, ರವೆ, ಜೋಳ, ಗೋಧಿ.
ರವೆ ಬೂಸ, ಚಕ್ಕೆ ಬೂಸ, ಜೋಳ, ಗೋಧಿ.
ಹ್ಞೂ ಕೊಡ್ತೀವಿ.
ಏನೇನು ಏನೇನು ಬೆಳಿತೀರಾ ನಿಮ್ಮ ಕಡೆ?
ನಮ್ಮ ಕಡೆ ತರಕಾರಿ ಸರ್.
ತರಕಾರಿ.
ಹ್ಞೂ ಹ್ಞೂ ತರಕಾರಿ.
ತರಕಾರಿ ಜಾಸ್ತಿನಾ? ರಾಗಿ?
ರಾಗಿನೂ ಬೆಳೀತಾರೆ.
ರಾಗಿ ಬೆಳಿತೀರಾ? ಎರಡು ಜೋಡಿ ಚೆನ್ನಾಗಿದೆ. ಇದ್ದೇ ಇರುತ್ತಾ ನಿಮ್ಮ ಮನೇಲಿ ನಾಟಿ ದನಗಳು?
ಹ್ಞೂ ಏನು ಎನಿ ಟೈಮ್ ಇದ್ದೇ ಇರ್ತವೆ.
ಎನಿ ಟೈಮ್ ಇದ್ದೇ ಇರುತ್ತೆ.
ಹ್ಞೂ ಎರಡು ಜೊತೆ ಇದ್ದೇ.
ಎರಡು ಜೊತೆ ಇದ್ದೇ ಇರುತ್ತಾ?
ಹ್ಞೂ.